Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಹಿಂಗ ಮೊಳಿಯಾಯ್ತು ಪ್ರೇರಣಾ ಶಕ್ತಿ ಆಯ್ತು ಎಂಡ ಬಯ್ಯತ್ತು ನೈಚಂತ ನಂಗಡ ಕೋರ್ ಕಮಿಟಿ ಸದಸ್ಯಂಗಳ ಇಂಗಮ್ಮ ನಾನು ನಿಂಗಡೆಲ್ಲಾಡ ಇದಕ್ಕೆ ಅಭಿನಂದನೆ ಮಾಡಿಯಂಡು ದಂಡ ತಕ್ಕ ಬರೆಯುವಂತ ಚಂಗಿ ಕೊಡವ ಜನಾಂಗ ಅಲ್ಲಿ ಆ ಪ್ರತಿಯೊರು ಕೊಡವ ಕೊಡವ ತೀರ ಎದೆಲು ಲೀಡರ್ಶಿಪ್ ಕ್ವಾಲಿಟಿ ಅನ್ನೋದು ಪಂಡಂಜೆ ಉಂಟು. ಅದು ಏದೋರು ಮನೆತನಕ್ಕೆ ಸೀಮಿತ ಅನಂತದಲ್ಲ, ಪ್ರತಿ ಮನೇಲೂ ಪ್ರತಿ ಒಕ್ಕಡೊಕ್ಕಡ ಮನೇಲೂ ಆ ಗುರು ಕಾರಣ ಗುರು ಕೊದಿಸಿತು ಎಕ್ಕ ಓರು ಬಾಲೆಕಾರಂಗು ಬಾಲೆಕರ್ತಿಗೆ ಶಕ್ತಿ ತಪ್ಪ ಅನ್ನೋದು ಅನ್ನೋ ಕೈಲೆ ಆ ಸಮಯತ್ತು ತನ್ನಾಲೆ ಫೀನಿಕ್ಸ್ರ ಮಾದರಿ ಪ್ರತಿ ಮನೇಲೂ ಓರಂದು ನಾಯಕಂಗಡ ಜನ್ಮ ಅಪ್ಪ. ಅದು ಇಂಥದೇ ஒரு ನಿರ್ದಿಷ್ಟವನ ಮನೆ ಪೆದಕ್ಕೆ ಸೀಮಿತ ಅನ್ನಂಥದಲ್ಲ ಅನ್ನೋಂಗೆ ನಂಗಡ ಎದಕ್ಕೆ ಇಲ್ಲಿ ಕೋರ್ ಕಮಿಟಿಲಿ ಕೂಡ್ನಂಥ ಸದಸ್ಯಗಳೇ ಸಾಕ್ಷಿ. ಕೊಡವಾಮಿಕ ತೊಂದರೆ ಬಂದಲ್ಲಿ, ಕೊಡವ ಸಂಸ್ಕೃತಿಗೆ ಪೊಯ್ತಾನಲ್ಲಿ, ನಂಗಡ ನಡಪು ಉಡುಪಕ್ಕೆ ತೊಂದರೆ ಆನಲ್ಲಿ ಏ ತರತು ನಂಗೆ ಅದ್ದನಿಪ್ಪ ಅದಂಗೆ ಸರಿಯಾಯ್ತು ತೊಣೆಯಾಯ್ತು ನಿಂದಂತ ಅಖಿಲ ಕೊಡವ ಸಮಾಜ. ಅದಂಡ ಪ್ರಯತ್ನ ತುಂಬ ಕಮ್ಮಿ ಉಂಡೆಂಗು ಸೊನ್ನೆ ಪಾಯಿಂಟ್ ಸೊನ್ನೆ ಒನ್ ಪರ್ಸೆಂಟ್ ಉಂಡೆಂಗು ಆ ಮೂತ ஒரு ಸಮಾಜ ಪಂಡು ಕಾಲತ್ತು ತಕ್ಕಾಮೆರ ಬೊಳಿಲು ಬೊಳಿಕಂಡಂಥ ಸಮಾಜ ಪೆರಿಯಂಗಡ ஒரு ಆಶೋತ್ತರ. ಆ ವಿಷಯಕ್ಕೆ ನಾನು ஒரு ஒரு ಒನ್ ಪರ್ಸೆಂಟ್ರ ಕ್ರೆಡಿಟ್ എടുത്തോಕೆ ಇಷ್ಟಪಡುವಿ. ಈ ವಿಷಯತ್ತು ತಕ್ಕಂಗ ತಕ್ಕಾಮೆ ಐಂಗಡ ஒரு ಬ್ರಾಡ್ ಪರ್ಸ್ಪೆಕ್ಟಿವ್ ஒரு ಬಲ್ಯ ತರತ್ರ ಕೊಡಗು ದೇಶ ಎನ್ನನೆ ಬದುಕೊಂಡು ಎಲ್ಲ ನಂಗಡ ಜಾತಿ ಜನಾಂಗ ಸಮುದಾಯತ್ರ ಕೂಡ ಅನ್ನುವಂಥವ್ರು ನಿಲುವು ರಾಜಕೀಯ ರಹಿತ ಅನ್ನಂಥವ್ರು ನಿಲುವು ಇಂಜಂಗಾಯ್ತು. ಆ ಅಖಿಲ ಕೊಡವ ಸಮಾಜ ಅನ್ನೋ ಬ್ಯಾನರ್ಲು ಬಂದಂಗಾಯ್ತು. ಪಿಂಜ ಪ್ರತಿ ஒரு ಕೊಡವ ಕುഞ്ഞ ಕೊಡವ ಬಾಲೆಕರ್ತಿಯ ಪ್ರಪಂಚತ್ರ ಮೂಲೆ ಮೂಲೆಲು ಐಂಗಡ ಎದೆಲು ಆ ಕೊಡವಾಮೆ ಅನ್ನುವಂಥವ್ರು ಅಭಿಮಾನ ಇಂಜಂಗಾಯ್ತು. ಇದು ಇಚ್ಛೆ ಬ ಬಲ್ಲಿಯವರು ಸುನಾಮಿ ಆಯ್ತು, ಪರಿವರ್ತನೆ ಆಯ್ತು, ಬಲ್ಯ ಮಟ್ಟತ್ತು ಅದಂಡವರು ಸಕ್ಸಸ್ ಗಟ್ಚಿ ಅನ್ನ ನಿಪ್ಪಕಪ್ಪಕ ನಂಗ ಪಂಡು ದಿವಂಗತ ಡಾಕ್ಟರ್ ರಾಜ್ಕುಮಾರ್ ಅನ್ನೋ ಇಂತು ಅಭಿಮಾನಿ ದೇವರುಗಳು ಅಣಿಂಡು ನಂಗಡ ಮನೆಯ ಪಂಡ ಕಾಂತಿ ಸತೀಶ್ ರಂಗ ಮಾಡಿನಂಥ ಈ ಮನೋಹರವನ ನಿಂಗಡ ಸಮಾರಂಭ ಎಂತಂಡು ನಿಂಗಡ ಪ್ರೀತಿರ ಇದಂಗೆ ನಂಗ ಇನ್ನೊಮ್ಮ ಆಭಾರಿ ಐತಿಪ್ಪ. ಅನ್ನನೇ ಈ ಸಮಾರಂಭ ನೋಟಿಯಂಡೊಳ್ಳು ಪ್ರಪಂಚತ್ರ ಮೂಲೆ ಮೂಲೆಯಲ್ಲೂ ಕೊಡಗರ ದೇಶತ್ರ ಮೂಲೆ ಮೂಲೆಯಲ್ಲುಳ್ಳಂತ ಭಾಗವಹಿಸಿಟ್ಟಂಗಳು ನಂಗಡ ಕೊಡವಮೆ ನಡಪಲು ಭಾಗವಹಿಸಿಟ್ಟಂಗಳು ಭರತಂಗಳು ಎಲ್ಲಾಡ ಎದೆಲು ಒಂದಿಪ್ಪ ನಂಗೆಲ್ಲ ಕೂಡ್ನಾನ ಉಂಟು. ಇದು ಇಚ್ಛ ಬಲ್ಯ ஒரு ಸಕ್ಸಸ್ ಆಚಿಂದು ಆಚಂಗಿ ಆಂಡ ಬೆಂಬರ್ತು ಉಳ್ಳಂತ ಇಂಜಂತ ಹಾರ್ಡ್ ವರ್ಕ್ ಪ್ರತಿ ದಿವಸ ಬೈಟಾಪಕ ನಂಗಡ ಕೋರ್ ಟೀಮ್ ಕರ ಆಂಡ ಬೈಯಲ್ಲಿ ಹೆಚ್ಚ ಕಷ್ಟಪಡೋ ಇಂತು ಹೆಚ್ಚಕ್ಕೆ ಫೋನ್ ಕಾಲ್ ಮಾಡೋ ಇಂತು ತೋಲ ತೊರಿ ಅವ್ರ ವೆಹಿಕಲ್ ಪೋಪಕ ಆ್ಯಂಬುಲೆನ್ಸು ನೀರು ಒಂದು ಇಂಗೋರು ಊರ್ಲು ಆಪಂತ ಏರ್ಪಾಡು ಅದು ಹೆಚ್ಚಕ ಮಟ್ಟಿಗೆ ಅಂಗಡ ಶ್ರಮ ಅನ್ನುವಂಥದ್ದು ನಾ ಗೊತ್ತುಂಡು. ಪ್ರತಿ ದಿವಸ ಪನ್ನೆರಡು ಗಂಟೆಗೆ ಹಂಗ ಮನೆಗೆ ಫೋನಂಥದ್ದು ಉಂಡು. ಅದೆಲ್ಲ ಆ ಈಶ್ವರ ಇಗ್ಗುತಪ್ಪ ಕಾವೇರಿ ಅಮ್ಮೆನ ನಾ ಹಿಂಗ ನಲ್ಲದು ಮಾಡು ಅನ್ನನೇ ಹಿಂಗ ವಿವಿಧ ಸಂಘಟನೆಯಲ್ಲಿ ಉಂಡೆಂಗ ಸಹ ಆ ಸಂಘಟನೆರ ಸ್ವಯಾರ್ಥ ಬುಟ್ಟಿತ್ತು ಕೊಡವಾಮೆ ಕಾಯ್ತು ನೈಚಂತ ಹಂಗಕ್ಕೆಲ್ಲರಿಗೂ ஒரு ಬಲ್ಯ ಸಲಾಮ್ ಅಣ್ಣಿಯಂಡು ನಾನು ನಾಡ ತಕ್ಕನ ನಿಪ್ಚುಡಿ. ಅನ್ನನೇ ನಾಡ ತಕ್ಕ ತೀರುವಂಗ್ ಮಿಂಜ ನಂಗಡ ಪ್ರಿನ್ಸರ ಅಮ್ಮ ಸುಮಾರು ஒரு ಒಂಬತ್ತಂಜು ಎಂಬತ್ತಾರು ವಯಸ್ಸರ ಲೇಡಿ ஒரு ತಕ್ಕ ಬರಂತು ಸಮಾರಂಭ ಶುರು ಅಪ್ಪಂಗ ಮಿಂಜ ಪರಿಯಂತ ತಕ್ಕು ತಕ್ಕಡ್ಕ ತಕ್ಕನ ಅಡ್ಕಿ ಪರಿಯಂಥದ್ದು. ಸಮಾರಂಭ ತೂರುವಂಗ್ ತೂಂದಿ ತಾನದು ಪರಿಯಂಥದ್ದು ತಪ್ಪಡ್ಕ ತಪ್ಪಾಯ್ತಂಡಂಗಿ ತಪ್ಪನ ಒಪ್ಪು ಮಾಡಿ ಅಣ್ಣಿಂಡು ಪರಿಯಂಥದ್ದು. ಅನ್ನನೇ ಬಯಲು ಸೀಮೆಯಲ್ಲಿ ಹೆಚ್ಚಕ್ಕೂ ಜನ ಕೂಡುವ ಅಲ್ಲಿ ದುಡ್ಡರ ಬಲ್ಯ ಪೊಳೆಯೇ ಬಪ್ಪ ನಂಗಡ ಹಿಂಗ ಅನ್ನನೆಲ್ಲ ಕೊಡವಾಮೆಗೆ ಪೊಯ್ತಾನಲ್ಲಿ ಕೊಡವ ಸಂಪ್ರದಾಯಕ್ಕೆ ಚ್ಯುತಿ ಬಂದಲ್ಲಿ ಮಾದೇವಂಡ ಪೆದತ್ ನಡ್ಪಂಜಿ ಮೃತ್ಯುಂಜಯ ಅಂದ್ ಮಾಡ್ನಲ್ಲಿ ಇನ್ನನೇ ಅದಂಗೆ ಸುಮಾರು ವಿಷಯ ಕೆಲಸ ಮಾಡಿತ್ತು. ಅನ್ನನೇ ಈ ತಕ್ಕಾಮೆರ ಈ ಪವಿತ್ರ ಸ್ಥಾನದ ನಿಂದಲ್ಲಿಯೂ ஒரு ತಕ್ಕೆಂತ ಇಷ್ಟಪಡುವಂಚಂಗಿ ಕೊಡವ ಭಾಷಿಕಂಗಳ ಕೂಟಲ್ಲಿ ಆ ತಕ್ಕಾಮೆ ಕೆಲಸ ಮಾಡಿತ್ತು. ಅದಲ್ಲೂ ವಿಶೇಷವಾಯ್ತು ನಾನು ಬಲ್ತಬರಿ ನಿಪ್ಪಂತ ಆ ಈಶ್ವರ ಇಗ್ಗು ತಪ್ಪಂಡ ಸನ್ನಿಧಿಕ್ಕೆ ಒತ್ತಿತ್ತು ನಾನು ಇಂಥ ತಕ್ಕ ಬರೆಯುವಂಚಂಗಿ ತಕ್ಕಂಗ ಅನ್ನುವಂಥದ್ದೇ ஒரு ಪವಿತ್ರವಾದ ಸ್ಥಾನ. ಅಂಗಕ್ಕೆ ಕೇವಲ ಕೊಡವಂಗಲ್ಲ, ಕೊಡವಕ್ಕೆ ತೊಣೆಯಾಯ್ತು ನಿಂದಂತ ಇರೋತ್ತೊಂದು ಭಾಷಿಕಂಗಡ ಎಲ್ಲಾಡೋ ಸಮಾಗಮ ಮುಖ್ಯ. ಅದನ್ನು ನಂಗೆ ಕಾಲಾನುಕಾಲಕ್ಕೆ ಪ್ರೂವ್ ಮಾಡಿ ಬಂದಿತ್ತು. ದೇವಸ್ಥಾನತ್ರ ನಡಪು ಕೊಡ್ಪಲಾಡು ಪುತ್ತರಿ ಕುರಿಪಲ್ಲಿ ಆಡು ಅಂಗ ನಂಗೆ ಎಂದೂ ಕೈ ಕೊಯ್ಪಕ ಕೈ ಕುಯ್ಪಕ ತುಣಿ ಬೋಂಡು ಅಣ್ಣಿಂಡು ಆ ಸಮೇತ ಮಾತ್ರ ಭಾಷಿಕಂಗಡ ಪಕ್ಕ ಪೋಯಲ್ಲ. ಇದು ನಂಗೆ ಪ್ರೂವ್ ಮಾಡಂಥದ್ದು. ಅದನ್ನೆಲ್ಲ ಆ ಭಾಷಿಕಂಗ ಅರ್ಜಿತ್ತು ನಂಗಳ ಉಂಡು ಮೋಸಾಪಲೆ ನಂಗಳ ಉಂಡು ಐಂಗಡ ಗೌರವಕ್ಕೆ ಚ್ಯುತಿ ಬಪ್ಪಲೆ ಅಣ್ಣಿಂಡು ಐಂಗಳೇ ವಿಚಾರ ಮಾಡಿತ್ತು ಬಂತು ಕೂಡ್ನದಾಯ್ತಿಕ್ಕು. ಇದೆಲ್ಲಂಗಾಯ್ತು ವಿಶೇಷವಾಯ್ತು. ಆ ಅಖಿಲ ಕೊಡವ ಸಮಾಜ ಅನ್ನುವಂಥವ್ರ ಮೂತ ಸಂಸ್ಥೆ ಎಲ್ಲಿಯೋರು ಬರೀಲು ಮೂಲೆಕಾಯಿ ಪೋಪಂಜನ ನಂಗಡ ಕೋರ್ ಕಮಿಟಿರ ಎಲ್ಲ ಮೆಂಬರ್ಸ ಕೂಡಿತ್ತು ಬಲ್ಯ ಪೆದ ಕೊಂಡವಂತು ಅಖಿಲ ಕೊಡವ ಸಮಾಜತ್ನ ಇಂಗೆಚ್ಚಕ್ಕೂ ಕೋಡಿಕ ನೇತ್ನಂಗ್ ಐಂಕೆಲ್ಲ ನಾನು ಕೋಟಿ ಕೋಟಿ ನಮನ ಅಣ್ಣಿಂಡು ನಾಡ ತಕ್ಕನ ನಿಪ್ಚಿಟ್ಟೋಯ್. ನಮಸ್ಕಾರ.
ಕೊಡವ ನೇರಾಯ್ತು ಇಕ್ಕಾಕನಿಕೆ ನಂಗೆ ಭಾರಿ ಶಾಂತಿ ಸ್ವಭಾವ, ಭಾರಿ ತಕ್ಕಾರ್ತ ಮಿಂಜ ತೊಳೆಂಗ ಅನ್ನೋಂತನ ಪೆದಡ್ತ ನಿಂತು ಅಂಚೆಗಿ ನಂಗಡ ಕಾಬೇರಮ್ಮನ ಕಣಕಚಿ ಅಲ್ಲಿಂಜ ಕಾರಿಪಜಪ್ಪನ ತಿಮ್ಮೆ ಜನ ಮೇಲೆ ಅವಹೇಳನಕಾರಿ ತಕ್ಕ ಬಾತು. ಮೂರನೇ ಆಯ್ತು ನಂಗಡ ಡ್ರೆಸ್ಸರ ಮೇಲೆ ಬಾತು.
ಇದು ಆ ಕಾವೇರಮ್ಮೆ ಮಾಡಿಸಿಟ್ಟಿ ಅನ್ನೋಂಕ ಅನ್ನುವಂಥರ ಅವರ ಅಭಿಪ್ರಾಯನ ನಾನು ಅನ್ನೋಕೆ ಇಷ್ಟಪಡುವೆ. ಏನಂಚಂಗೆ ನಂಗಕ್ಕೆ ಕೆಲ್ಲ ಅಣ್ಣಂತ ಕೊಡೋಡಲಿ ಒಗ್ಗಟ್ಟಿಲ್ಲ ಎಂದು ಆ ಒಗ್ಗಟ್ಟನ್ನ ஒரு ಚೆರಿಯ ವಿಚಾರತ್ತು ಕಾವೇರಮ್ಮೆ ಕುಟ್ಟ ತಿಂಜ ಪುಡ್ಸಕ್ಕ ಕಾವೇರಿ ಕಂಡಿಗೆ ತನಿಕೆ, ಸೋಮವಾರಪೇಟೆಗೆ ತನಿಕೆ, ಅಲ್ಲಿ ಕೊಡ್ಲಿಪೇಟೆಗೆ ತನಿಕೆ, ಮೈಸೂರು ಬೆಂಗಳೂರುಳ್ಳ ಎಲ್ಲ ಕೊಡೋಳ ಒಂದು ಮಾಡಿಸಿ ನೇರಾಯ್ತು ದಂಡನ್ ತಾರೀಕು ಕುಟ್ಟ ತಿಂಜ ಈ ಜಾತ ಪೊರಡೋಕ ನಾನಂತೂ ಜ್ಞಾನ ಮಾಡಿ ತಿಂಜ ஒரு ಮೂಂದಾಯಿரம் ನಾಲಾಯಿரம் ಜನಕ್ಕೆ ನಿಂಗೆ ಕಮ್ಮಿ ಆಯಿರುವ ಅಂದು. ಸೊ ಆ ಶುರು ಶುರು ಆಪಗಲೇ ಅಂದ ಹೆಚ್ಚು ಕಮ್ಮಿ ಎಟ್ಟಿಂಜ ಪತ್ತಾಯಿರ ಜನ ಮೀದ ಇಂಜತ್ತು ಅದು ಅನ್ನನೆ ಮಡಿಕೇರಿ ಕೆತ್ತೋಕ ಅದು ಏ ತರ್ತು ಬಂತು ಕೂಡ್ಸಿ ಅಂತನ ದಾರ್ಕು ಅಣ್ಣೋ ಕೈಲೆ ಇದೆಲ್ಲ ಕಾವೇರಿ ಮರ ಮೈಮೆ ಅಂಡ ಮೇಲೆ ನಂಗಡೆಲ್ಲ ಗುರುಕಾರರ ಆಶೀರ್ವಾದ ಅಂದು ನಾನು ನಂಬಿ. ಸೊ ಮನೆಯಂದು ಕಾಚಿ ನಂಗೆಲ್ಲ ಕೂಡ್ಸಿ ಅಂದ ಮರಂದ್ರೋಕಾಗ ಕೊಡಗಕ್ಕೆ ಕೊಡೋಕೆ ಏದು ಕಾಲತ್ತು ಏದೇ ஒரு ಕಷ್ಟ ನಷ್ಟ ಬಂದಕ ಕುಟ್ಟದಿಂಜ ಕಾವೇರಿ ಗಂಟೆಗೆ ಎತ್ತನಿಗೆ ನಂಗೆಲ್ಲ ಒಂದಾಯ್ತು ನಿಂದಕ ಏದು ಸರ್ಕಾರವೋ ಬೋಂಡ ಏದು ಆರ್ಮಿ ಬೋಂಡ ನಂಗಕ್ಕೆ ನಂಗಳೆ. ಸೊ ಇದನ್ನು ನಂಗೆ ಬೆಚ್ಚವನ ಪಿಂಜ ಏದು ಕಾಲಕ್ಕೂ ಕೊಡಗಲಿ ಇಂಥವ್ರ ಗಲಾಟೆ ಆಪಕಾಗ ಅನ್ನುವಂಥದ್ದು ನಾ ಪರಮಾತ್ಮನ ಬೋಡಿವಿ. ಅಂಚಂಗೆ ಇದು ನೇರಾಯ್ತು ಬೋಣಿಂತು ಅಂಚೆ ಮಿಂಜಕ್ಕೆ ಬೋಂಡ ಅಂಚಂಗೆ ಎಕ್ಕಲು ಈ ಕೊಡವ ಕೊಡಗು ಶಾಂತಿರೋರು ತೋಟ ಐತಿ ಎರಡು ನೆಮ್ಮದಿ ಎರಡು ನಲ್ಲ ಮೇರಡು. ಸೊ ನಂಗಕ್ಕೆ ಇಂದಿಲ್ಲ ನಂಗಳೆಲ್ಲ ಕೂಟಿತು ನಂಗಳೆಲ್ಲ ಅವರು ಸತ್ಕಾರ ಮಣ್ಣಂತ ಈ ಕೊಡವ ಸಮುದ್ರ ಪೊಮ್ಮಕ್ಕಳ ಏ ತರ್ತು ನಾ ಅಭಿವಂದನೆ ಮಾಡೋಣ ಅಂತ ನಾ ಗೊತ್ತಾಯ್ನಿಲ್ಲ. ನೇರಾಯ್ತು ನಂಗಂದು ಮಾಡ ಜಾತಕಿಂಜ ಜಾಯ್ತೆ ಇಂದು ಅವರು ನಂಗಳೆಲ್ಲ ಕಾಕಿ ಕೂಟಿತು ನಂಗಳೆಲ್ಲ ವೇದಿಕೆಯಲ್ಲಿ ಕೂಟಿತು ನಂಗಳ ಸತ್ಕಾರ ಮಾಡಿ ತುಳಿರ. ನಿಂಗೆಲ್ಲರೂ ನಾನು ಚಿರಋಣಿ. Thank you.
ಕಳ್ಳಿಚಂಡ ವಿಷ್ಣು ಅಣ್ಣಂಗೆ.
ஒரு ಬಲ್ಲಿಯವರು ನಮ್ಮೆ ಉಂಡು ಹಂಗೆ ಪೋಯ್ತೆ ಪೋಂಡು ಹಂಗಾಯ್ತು. ಇಂದು ಬಂತು ಇಲ್ಲೆಲ್ಲ ಕೂಡ್ನದು ಬಲ್ಲಿಯವರು ಕುಸಿರ ವಿಷಯ ನಾಕು ಏನಂಚಿಂಗಿ ಆದ್ಯ ಆಯ್ತು. ನಂಗಡ ಈ ವಿರಾಜಪೇಟೆ ಕೊಡವ ಸಮಾಜದ ಮಹಿಳಾ ಇದನ್ನ ಅಧ್ಯಕ್ಷ ಅನ್ನಂತ ಕಾಂತಿ ಸತೀಶ್ ಎಂಗಳೆ, ಪಿಂಜ ವೇದಿಕೆಯುಳ್ಳಂಥ ಎಲ್ಲ ಮಹಾನುಭಾವಗಳೇ, ಬಲ್ಯ ಗಣ್ಯ ಗಣ್ಯಗಳೇ, ಎಂತ ಅಂಚಂಗಿ ನಾನು ಬೆಂಗಳೂರು ಕೊಡವ ಸಮಾಜದ ಕಾರ್ಯದರ್ಶಿ ಆಯ್ತಿಂಚ ಅಕ್ಕ ನಂಗ ನೂರನೇ ಕಾಲತ್ರ ನಮ್ಮೆ ಮಾಡಿಸಿ ಬೆಂಗಳೂರಲ್ಲಿ ಅಕ್ಕ ಸುಮಾರು ನಂಗೆ ಅವ್ರು ಪತ್ತು ಪದಿನಂಜಾಯಿರ ಜನ ಕೂಟಿಂತು. ಅಂದನೆ ஒரு ಮೀಟಿಂಗ್ಲಿ ನಾನು ಅಣ್ಣ ಬೆಂಗಳೂರು ನಂಗೆ ಅವ್ರು ಅಟ್ಲೀಸ್ಟ್ ಅವ್ರು ಪತ್ತಾಯಿರ ಜನ ಕೂಟಿ ಉಂಡು ಉಂಡು. ಅಂದನೆ ಎಂಗಡ ಜನರಲ್ ಬಾಡಿ ಇರೋ ಸಂದರ್ಭದಲ್ಲಿ ನಾಲ್ಕು ಪೋಯ್ತು ತಕ್ಕುರಿ ಅಂತ ಅವಕಾಶ ತಾತು. ಅಂದನೆ ಮಾಡಿನಲ್ಲಿ ಹಿಂಗ ಸುಮಾರು ಬಸ್ ವೆಹಿಕಲ್ ಟೆಂಪೋ ಎಲ್ಲ ಮಾಡಿ ಸುಮಾರು ಜನ ಬಂದಿತ್ತು. ಈ ಸಂದರ್ಭದಲ್ಲಿ ಇಡೀ ಬೆಂಗಳೂರು ಕೊಡವ ಸಮಾಜಕ್ಕೆ ನಾನು ನಾಡ ಪರವಾಯಿತು, ಇಲ್ಲಿ ಕೂಡನೆಂತ ಎಲ್ಲರ ಪರವಾಯಿತು ಅವರು ಅವರು ಧನ್ಯವಾದ ಅನ್ನೋಕೆ ಇಷ್ಟಪಡಿ. ಎಲ್ಲರೂ ಕಷ್ಟಪಟ್ಟು ಬಂದು ಐಂಕುಳ ಅಕಾಮಿಡೇಷನ್ ಮಾಡಿತ್ತು. ಅದೆಲ್ಲ ಹಿಂಗ ನಂಗಡ ಊಟದ ಖರ್ಚಿಗೆ ಸಹ ಸುಮಾರು ದಂಡು ಲಕ್ಷ ರೂಪಾಯಿ ಖರ್ಚಿಗೆ ತಂದಿದ್ದೆ. ಈಗ ಈಗ ಇನ್ನೊಂದಂತ ಒಂಚೆಗಿ ಈ ನಂಗಡ ಪ್ರೋಗ್ರಾಮ್ಲಿ ஒரு ದಂಡು ಮೂಂದು ಹಿಸ್ಟ್ರಿ ಕ್ರಿಯೇಟ್ ಆಯ್ತು. ಎಂತ ಅನ್ಸಿಂಗ್ ಒಂದು ಈಂಡ ಆರ್ಕಿಟೆಕ್ಟ್ ಆರ್ಕಿಟೆಕ್ಟ್ ಅನ್ಸಿಂಗ್ ಈ ಪ್ರೋಗ್ರಾಮ್ನ ಮಾಡಿದಂಥ ಆರ್ಕಿಟೆಕ್ಟ್ ಟೀಮ್ಸ್ಗೆ ನಾನು ಹೃದಯವಾರ್ಕ ಆಯ್ತು ಹಿಂಗೆ ವಂದನೆ ಮಾಡು. ಏನಂಗಂಚಂಗಿ ಹಿಂಗೆ ಮಾಡಿದಂಥ ಪ್ಲ್ಯಾನ್ ಎಂಬತ್ನಾಲ್ಕು ಕಿಲೋಮೀಟ್ರ್ ಅಲ್ಲಿಂಜಿ ஒரு ಮೂಲೆಂಜಿ ಕುಟ್ಟತ್ತಿಂಜಿ ನಂಗಡ ಮಡಿಕೇರಿಗೆ ನಡ್ಪ ಅನ್ನುವಂಥದ್ದು ಅದು ಬಲ್ಲಿಯೋರು ಹಿಸ್ಟ್ರಿ. ಅದಲ್ಲೇ ನಾಡು ಅಂದಾಜು ಅದಲೇ ನಂಗೆ ஒரு ಐಂಬತ್ತು ಅರವತ್ತಾಯಿரம் ಜನ ನಡ್ತಿಕ್ಕು ಅಪ್ಪ ಹಂಗಳ ನಡ್ತಂಗಳ ನಡ್ತಿಕ್ಕು ಫಸ್ಟ್ ಅದಲ್ಲತ್ತೆ ಅದಾದ ಜಾಗದ ಪಾಪ ಅಪಕ ಆ ಜನಗಳು ಕೂಡ ಮಾಡಿದಂಥದ್ದು ಅದು ಬಲ್ಲಿಯೋರು ಹಿಸ್ಟ್ರಿ. ಅದಲ್ಲತ್ತೆ ನಾನು ಮಡಿಕೇರಿಲಿ ನಂಗಡ ಬೆಂಗಳೂರಿಗೆ ಬಂದಂಗಳೆಲ್ಲ ಕೂಟಿನ ಬಪ್ಪಂತ ಪ್ರೋಗ್ರಾಮ್ ಮಾಡಿತ್ತು. ನಂಗೆ ಜಿ ಟಿ ಸರ್ಕಲ್ ಬಪ್ಪ ಪಾಪಕ ನಂಗಡ ಕಾವೇರಿ ಪೊಳೆ ಒಕ್ಕಿ ಬಂತು, ಸುಜ್ಯೋತಿ ಪಿಂಜ ಕನ್ನಿಕೆ ಬಂತು, ಕೂಡೋ ಟೈಪಲ್ ಎಲ್ಲರೂ ಬಂತು. ಮಂಗಳೂರು ರೋಡ್ ಇಂಜು ಇಲ್ಲ ಮೂರ್ನಾಡು ರೋಡ್ ಇಂಜು ಬಂತು ಕೂಡ್ನಂತ ಅದೊರು ಬಲ್ಲಿಯೋರು ಹಿಸ್ಟ್ರಿ ನೋಡೋ ಭಾರಿ ಚಾಯ್ಲ್ ಮಾಡಿತ್ತು. ಎಲ್ಲಂಗೂ ಇದಂಗೆ ಅಮೆರಿಕದಲ್ಲೂ ಟುಗೆದರ್ we can ನಂಗೆಲ್ಲ ಕೂಡ್ಚಿ ಅಂಚಂಗಿ ಅಸಾಧ್ಯ ಅನ್ನುವಂಥದ್ದು ಏನು ಸಂಗತಿಯೂ ಇಲ್ಲ. ಒಗ್ಗಟ್ಟು ಅನ್ನೋದು ಉಂಡೇ ಉಂಡು. ನಂಗೆ ದಾರ್ನ ಒಬ್ಬನೊಬ್ಬನ ಇದು ಮಾಡೋದು ಬೋಂಡ ನಂಗೆ ಅಪಚ್ಚ ಪ್ರೋತ್ಸಾಹ ಮಾಡೋಣ ನಲ್ಲೋರು ಆಸ್ಪದ ಕಟ್ಟಿತ್ತು ಚಾಯ್ಲಿ ನಂಗೆ ಇದನ್ನ ಮಿಂಜಕ್ಕೆ ಬಲ್ತೀನಿ ಪೋಕ ಇದೊರು ನಂಗೊರು ಪುದಿಯದಾದಂಥ ಸ್ಟಾರ್ಟ್ ಅನ್ನಂಥವ್ರು ಪ್ಲಾಟ್ಫಾರ್ಮ್ ಇದ್ರ ನಂಗೆ ಆ ಕಲೆ ಕಾಂತಿಯ ಎಣಿಸಿ ನಂಗೆ ಇನ್ನು ಕಾಲ ಕಾಲ ಮಾಡು ಇದೇ ಥರ ಬೋಂಡ ಬಾರೆ ಏದೇಂಗೋರು ಪ್ಲಾಟ್ಫಾರ್ಮ್ ಮಾಡಿತ್ತು. ಪುನಃ ಇಚ್ಚಕ್ಕೆ ಜನ ಕೂಡಂಥವ್ರ ವ್ಯವಸ್ಥೆನ ಮಾಡೋಣ ನೀನು ನಂಗಡ ಮಂಜು ರಾಜು ಹಿಂಗೆಲ್ಲ ಉಂಡು ಕೂಡಿತು ಮಾಡೋಣ ನೀನು ಕೋಪಿ ನನ್ನ ಇಲ್ಲಿ ಕಾಕಿತ್ತು ನಾಲ್ಕು ಸನ್ಮಾನ ಮಾಡಂಗೆ ನಾನು ನಂಗೆ ನಾಡ ಪರವಾಯಿತು, ನಾಡ ಕುಟುಂಬತ್ರ ಪರವಾಯಿತು. ನಂಗೆ ವಿರಾಜಪೇಟೆ ಕೊಡೋ ಸಮಾಜ ಎಲ್ಲ ಪೊಮ್ಮಕ್ಕಡ ಕೂಟ್ರ ಎಲ್ಲ ಸದಸ್ಯಂಗೂ ನಾನು ಹೃತ್ಪೂರ್ವಕ ಧನ್ಯವಾದ ಮಾಡಿತ್ತು.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.